ಇಲ್ಲಿ ಸ್ಥಳೀಯ ಶಾಸಕರು ಸೋತಿದ್ದಾರೆ. ಸೊ ಆ ಭಯ ಅವರಲ್ಲಿ ಇದೆ. ಈಗ ಈ ಹಿಂದೂ ಮುಸ್ಲಿಂ ಗಲಾಟೆಯನ್ನ ಸೊ ಎಬ್ಬರಿಸಿ ಸೊ ಮತ್ತೆ ಇವರ ರಾಜಕೀಯ ಬೇಳೆಯನ್ನ ಬೇಯಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಕೆಲವು ಹುನ್ನಾರಗಳು ನಡೀತಿದ್ದಾವೆ.
ಒಬ್ಬ ಜವಾಬ್ದಾರಿಯುತ ಮನುಷ್ಯ ಆಗಿ ಆ ರೀತಿಯನ್ನು ಮಾತಾಡಬಾರ್ದು. ಎಲ್ಲ ಧರ್ಮದವರು ಎಲ್ಲ ಅವರವ್ರ ಧರ್ಮ ಒಂದು.
ಯಾವ ಗಲಾಟೆಗೂ ಯಾವ ರಗಳಿಗೂ ಹೋದರಲ್ಲ, ಆಯಿತಾ? ಸುಳ್ಳು ಸುಳ್ಳು ಹೇಳೋದು ಸುಮ್ಮನೆ ಅನಾವಶ್ಯಕತೆ ಹೇಳಬಾರ್ದು ಯಾವುದೇ ಕಾರಣಕ್ಕೂ, ಆಯಿತಾ? ಇದು ಇದ್ರ ಸಂಬಂಧ ಇದೆಯಲ್ಲ, ಎರಡು ಸರಿ ಗೆಲ್ಲೋಕ್ಕೆ ಕಾರಣನೇ ಅವ್ನ ಒಳ್ಳೆತನ. ಒಳ್ಳೆತನನೇ ಇರೋದಕ್ಕಿಂತ ಅವ್ನು ಗೆದ್ದ ಗೆದ್ದಿರೋದು.
ಪ್ರತಿಯೊಬ್ಬರಿಗೂ ಅವರದೇ ಆದ ಒಂದು ಹಕ್ಕುಗಳು ಇರುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ದಾರೆ, ಪ್ರತಿಯೊಬ್ಬರಿಗೂ ಒಂದು ಕಾನೂನು ಹಕ್ಕು ಇದೆಲ್ಲ ಇದೆ. ಅದನ್ನು ಇನ್ನೊಬ್ಬರು ಪ್ರಶ್ನೆ ಮಾಡೋ ಹಕ್ಕಿಲ್ಲ.
ಏನು ಗ್ರಾಮ ಪಂಚಾಯತಿ ಸದಸ್ಯ ಇದ್ರೀಸ್ ಅಹಮದ್ ಅವನೇ ಒಂದು ಜಿಹಾದಿ ಮನಸ್ಥಿತಿ ಉಳ್ಳ, ಉಗ್ರ ಮನಸ್ಥಿತಿ ಉಳ್ಳ ಅಂತ ಏನು ಹೇಳಿಕೆಯನ್ನು ಕೊಡ್ತಿದ್ದಾರೆ. ಆದರೆ ಅದು ಯಾರು ಸ್ಥಳೀಯರು ಮಾತ್ರ ಹೇಳಿಕೆ ಕೊಡ್ತಾ ಇಲ್ಲ, ಏನೋ ಹೊರಗಡೆ ಕೂತ್ಕೊಂಡು ಕೊಡ್ತಾ ಇದ್ದಾರೆ. ಈ ಹೊರಗಡೆ ಅವರ ಸರ್ಟಿಫಿಕೇಟು ನನಗೆ ಅವಶ್ಯಕತೆ ಇಲ್ಲ.
ನಾವು ಹೋದ ವರ್ಷ ಯಾಕೆ ಇಲ್ಲಿ ಕಟ್ಬೇಡಿ ಅಂತ ಹೇಳಿದ್ರೆ,
ಈಗ ಒಂದು ನಿಮಿಷ ಮೇಡಮ್ ಮೇಡಮ್
ಈಗ ನೀವೆಲ್ಲ ಅಧ್ಯಕ್ಷರು ಹೇಳ್ತಿರೋದೆಲ್ಲ ಸರಿ ಇದೆ, ಎಲ್ಲ ಸರಿ ಇದೆ. ಅವರು ನಿಜವಾಗ್ಲೂ ಅಧ್ಯಕ್ಷರು ಮಾತಾಡ್ ಮಾತಾಡಿದ್ದಾರೆ. ಹೇಗೆ ಹೇಗೆ ಅಂತ ಹೇಳಿದರೆ, ನಾವು ಹೋದ ವರ್ಷ ಯಾಕೆ ಇಲ್ಲಿ ಕಟ್ಟಬೇಡಿ ಅಂತ ಹೇಳಿದರೆ, ಯಾರಾದರೂ ಈ ನಮ್ಮ ಬ ನಾವು ಗೌರವ ಕೊಡ್ತೀವಿ ಭಗವದ್ಧ್ವಜಕ್ಕೆ, ನಾವು ಗೌರವ ಸಹ ಗೌರವ ಕೊಡ್ತೀವಿ. ಈ ಅಂಬೇಡ್ಕರ್ ಸರ್ಕಲ್ ಒಂದಾಗಿರೋದ್ರಿಂದ, ಮತ್ತು ಇನ್ನೊಂದು ಏನಂತ ಹೇಳಿದರೆ, ಧ್ವಜ ಏನಾದ್ರು ಬಿಟ್ಟು ಬಿದ್ದು ನಮ್ಮ ಮಕ್ಕಳು ಅಥವಾ ನಮ್ಮ ಹುಡುಗರು ಎಲ್ಲರೂ ತಗೊಂಡು ಹೋಗಿ ಆ ಕಡೆ ಸೈಡಿಗೆ ಎಲ್ಲರೂ ಹಾಕಿ ಏನಾದ್ರು ಇಶ್ಯೂ ಆಗುತ್ತೆ ಅಂತೇಳಿ ನಾವೇನು ಮಾಡಿದ್ವಿ ಹೋದ ವರ್ಷ, ನಿಮ್ಮ ದೇವಸ್ಥಾನ ಇದೆಯಲ್ಲ ಹಾಂದಿ ಸರ್ಕಲ್ ಹತ್ರ, ಅಲ್ಲಿ ನಾವು ಕಟ್ಟೋದಿಲ್ಲ, ನಮ್ಮ ಹುಡುಗರಿಗೆ ನಾವು ಹೇಳ್ತೀವಿ ಅಲ್ಲಿ ಕಟ್ಟಬೇಡಿ ಅಂತ, ನೀವು ಸಹ ಇಲ್ಲಿ ಕಟ್ಟಬೇಡಿ ಅನ್ನೋತ್ತಿಗೆ ಇವರು ಆಯ್ತಣ್ಣ ನಾವು ಇದು ವರ್ಷ
On property.
ಈ ಸಲ ಕಟ್ಟಿದ್ದು ಹಾಗೆ ಇರಲಿ ಆಯ್ತು ಅಂತೇಳಿ ಒಪ್ಕೊಂಡು ಬರುವ ವರ್ಷ ಕಟ್ಟೋದಿಲ್ಲ ಅಂತ ಸಜಿತ್ ಸರ್ ಇದ್ರಲ್ಲ ಎಸ್ ಐ, ಮತ್ತೆ ಆನಂದ್ ಸಹ ಇದ್ರು, ಇಲ್ಲ ಇವರು ಇದ್ರು, ಆವಾಗ ಒಪ್ಕೊಂಡು ಹೋಗಿದ್ದಾರೆ ಇವರು. ನಾವು ಆ ಇಂಟೆನ್ಷನ್ ಇಟ್ಕೊಂಡು ನಾಳೆ ದಿವಸ ಏನಾದರೂ ಹೆಚ್ಚು ಕಡಿಮೆ ಆದರೆ ಎಲ್ಲ ಊರು ಶಾಂತಿ ಸೌಹಾರ್ದತೆ ಹಾಳಾಗುತ್ತೆ ಅಂತ ಆ ಇಂಟೆನ್ಷನ್ ಇಟ್ಕೊಂಡು ದೇವಸ್ಥಾನದ ಹತ್ರ ನೀವು ಈ ಹಸಿರು ಬಾವುಟ ಕಟ್ಟಬೇಡಿ ಮೀಲಾದ್ ಟೈಮಲ್ಲಿ ಅಂತ ನಾವು ಇವ್ರಿಗೆ ಹೇಳಿದ್ವಿ. ಆದರೂ ಕಟ್ಟಿದ್ರೆ ಯಾರು ಯಾರು ಹೇಳಿದ್ರು ಕಟ್ಟಿದ್ರು ಅಂತ. ನೆಕ್ಸ್ಟ್ ಮುಂದೆ ನಾವು
ಮಧ್ಯೆ ಮಾತಾಡ್ಬೇಡಪ್ಪ, ಆಯ್ತಾ? ಇವೇ ಸಮಸ್ಯೆ ಆಗೋದು, ಮಧ್ಯೆ ಮಾತಾಡಬೇಡಿ.
ಮುಂದೆ ಏನಾದ್ರು
ಇರ್ಲಿ,
ಏನಾದರೂ ದೇವಸ್ಥಾನ ಹತ್ರ ನಾವು ಕಟ್ಟೋದನ್ನ ನಾವು ಕಂಟ್ರೋಲ್ ಮಾಡ್ಕೊಳ್ತೀವಿ ಅಂತ ಹೇಳಿ ಈ ಇಷ್ಟನ್ನು ಹೇಳಕ್ ಬಯಸ್ತೀನಿ ಅಷ್ಟೇ, ಬೇರೆ ಏನಿಲ್ಲ.
ಮತ್ತೆ ಇನ್ನೊಂದು ಹೇಳ್ತೀನಿ ತಿಳ್ಕೊಳ್ಳಿ ಇದ್ರೀಸ್ ಅವರೇ, ನೀವು ಮಧ್ಯೆ ಮಾತಾಡಿ.
ಹಾಂ
ಲಾಸ್ಟ್ ಟೈಮ್ ಸಹಿತ ಸರ್ ಬಂದಿರಲ್ಲ, ಇದೇ ಟೈಮಲ್ಲಿ ಸಮಸ್ಯೆ ಆಗಿತ್ತು ಆಯ್ತಾ?
ಹಾಂ ಹೌದು.
ಇಲ್ಲೇ ಬಂಡಿ ಕಟ್ಟೋ ಟೈಮಲ್ಲಿ ಟೋಟಲಿ ಸ್ಟೇಷನ್ನಿಂದ ಪಂಚಾಯತಿಯಿಂದ ಎಲ್ಲ ಕಡೆನೂ ನೀವು ಅಧ್ಯಕ್ಷ ಲಾಸ್ಟ್ ಟೈಮಲ್ಲಿ ಇದ್ರಿ, ಮೆಂಬರ್ ಆಗಿದ್ರಿ ಲಾಸ್ಟ್ ಟೈಮಲ್ಲೂ, ಎಲ್ಲ ಪರ್ಮಿಷನ್ ಇತ್ತು, ಎಲ್ಲ ಮಾಡಿದ್ರಿ. ಬೇಕು ಅಂತ ಕ್ರಿಯೇಟ್ ಬಗ್ಗೆ ಸಮಸ್ಯೆ ಮಾಡಿ ಅದಕ್ಕೆ ಸಹಿತ ಸರ್ ಹೇಳಿದ್ರು, ನಾವೇ ನಿಂತು ಕಟ್ಸಿದ್ರು.
ನಾನು ಸತ್ತೇಳಿ ಗ್ರಾಮ ಪಂಚಾಯತಿಯ ಸದಸ್ಯನಾಗಿ ಸುಮಾರು ಎಂಟು ಏಳೂವರೆ ವರ್ಷಗಳಿಂದ ಕೆಲಸ ಮಾಡ್ತಿದ್ದೀನಿ. ಮತ್ತು karnataka ರಕ್ಷಣಾ ವೇದಿಕೆಯ ಜಿಲ್ಲಾ ಕಾರ್ಯದರ್ಶಿಯಾಗಿ ಮೂರು ವರ್ಷ, ಹಾಂದಿ ಘಟಕದ ಅಧ್ಯಕ್ಷನಾಗಿ ಹತ್ತು ವರ್ಷದಿಂದ ನಾನು ಸಮಾಜ ಸೇವೆ ಮಾಡಿಕೊಂಡೇ ಬಂದಿದ್ದೀನಿ. ಮೊನ್ನೆ ಏನು ಇಪ್ಪತ್ತೊಂದನೇ ತಾರೀಕು ಬಜರಂಗ ದಳದವರು ಬಂಟಿಂಗ್ಸ್ ಕಟ್ಟುವ ವಿಚಾರದಲ್ಲಿ ಮತ್ತು ನಮ್ಮ ಸ್ಥಳೀಯ ಹುಡುಗರು ಏನು ಮಾತಿನ ಚಕಮಕಿ ಮಾಡಿಕೊಂಡಿದ್ದಾರೆ. ಇದರಲ್ಲಿ ನಾನು ಗ್ರಾಮ ಪಂಚಾಯತಿಯ ವಾರ್ಡ್ ಸದಸ್ಯನಾಗಿ ನನಗೆ ಹತ್ತೂವರೆ ಗಂಟೆಗೆ ಫೋನ್ ಮಾಡ್ತಾರೆ. ನಾನು ಆವಾಗ ಮನೇಲಿ ಮಲಗಿದ್ದೆ. ಫೋನ್ ಮಾಡೋತ್ತಿಗೆ ವಾರ್ಡ್ ಮೆಂಬರ್ ಆಗೋ ಒಂದು ನಿಟ್ಟಿನಲ್ಲಿ ನಾನು ಅಲ್ಲಿ ಹತ್ತುವರೆ ಗಂಟೆಗೆ ಹೋದೆ. ಹೋಗೋತ್ತಿಗೆ ಅಲ್ಲಿ ಸ್ಥಳೀಯರು ಮತ್ತು ಈ ಬಜರಂಗ ದಳದವರು ಕೂಡ ಒಂದು ಮಾತಿನ ಚಕಮಕಿ ನಡೀತಿತ್ತು. ನಾನೇನು ಮಾಡಿದೆ, ಗ್ರಾಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಹ ಇದ್ದರು, ಮತ್ತು ಇನ್ನೊಬ್ಬರು ರಾಮಪ್ಪ ಅಂತೇಳಿ ಗ್ರಾಮ ಪಂಚಾಯತಿ ಸದಸ್ಯರು ಸಹ ಇದ್ದರು, ನಾನು ಸಹ ಇದ್ದೆ, ಪೊಲೀಸರು ಇದ್ದರು, ಸಬ್ ಇನ್ಸ್ಪೆಕ್ಟ್ರು ಸಹ ಇದ್ದರು. ಅವ್ರ ಸಮ್ಮುಖದಲ್ಲಿ ಅವರಿಗೂ ಹಿಂದೂ ಧರ್ಮಕ್ಕೆ ಚ್ಯುತಿಯಾಗದಂತೆ ಮತ್ತು ಮುಸ್ಲಿಂ ಧರ್ಮಕ್ಕೆ ಚ್ಯುತಿಯಾಗದಂತೆ ಇಬ್ಬರಿಗೂ ಕೂಡ ಸಂಧಾನವನ್ನು ಮಾಡಿಸಿ, ಅದು ಏನು ಬಂಟಿಂಗ್ಸ್ ಕಟ್ಟಿದ್ದಾರೆ ಅದನ್ನು ಇರಲಿ, ಅವರು ಪರ್ಮಿಷನ್ ತೊಗೊಂಡು ಬಂಟಿಂಗ್ಸ್ ಕಟ್ಟಿದ್ದಾರೆ ಅಂತೇಳಿ ಸಂಧಾನ ಮಾಡಿಸಿ, ಇವರನ್ನು ಈ ಕಡೆ ಈ ಗುಂಪನ್ನು ಈ ಕಡೆ ಕರೆಸ್ಕೊಂಡು ಮತ್ತೊಂದು ಗುಂಪನ್ನು ಆ ಕಡೆ ಕರೆಸ್ಕೊಂಡು ಸಂಧಾನ ಮಾಡಿಸಿ ನಾನು ಅವತ್ತು ರಾತ್ರಿ ಜಾಗ ಖಾಲಿ ಮಾಡಿಸಿ ಕಳಿಸಿದ್ದೀನಿ ಎಲ್ಲರಿಗೂ. ನನ್ನ ಮೇಲೆ ನಿನ್ನೆ ದಿವಸದಿಂದ ಒಂದು ವಿಡಿಯೋ, ಅಪಪ್ರಚಾರದ ವಿಡಿಯೋ ನಡೀತಾ ಇದೆ. ಏನು ಗ್ರಾಮ ಪಂಚಾಯತಿ ಸದಸ್ಯ ಇದ್ರೀಸ್ ಅಹಮದ್ ಅವನೇ ಒಂದು ಜಿಹಾದಿ ಮನಸ್ಥಿತಿ ಉಳ್ಳ, ಉಗ್ರ ಮನಸ್ಥಿತಿ ಉಳ್ಳ ಅಂತ ಏನು ಹೇಳಿಕೆಯನ್ನು ಕೊಡ್ತಿದ್ದಾರೆ. ಆದರೆ ಅದು ಯಾರು ಸ್ಥಳೀಯರು ಮಾತ್ರ ಹೇಳಿಕೆ ಕೊಡ್ತಾ ಇಲ್ಲ, ಏನೋ ಹೊರಗಡೆ ಕೂತ್ಕೊಂಡು ಕೊಡ್ತಾ ಇದ್ದಾರೆ. ಈ ಹೊರಗಡೆ ಅವರ ಸರ್ಟಿಫಿಕೇಟು ನನಗೆ ಅವಶ್ಯಕತೆ ಇಲ್ಲ. ಮತ್ತು ನನ್ನ ಫ್ರೆಂಡ್ಸು ಸಹ ತುಂಬ ಜನ ಹಿಂದೂಗಳಿದ್ದಾರೆ. ನಾನು ಅವ್ರ ಮನೇಲಿ ಹೋಗಿ ಊಟ ಮಾಡಿದ್ದೀನಿ, ನಮ್ಮ ಮನೆಗೂ ಸಹ ಬಂದವರು ಊಟ ಮಾಡಿದ್ದಾರೆ ಹಬ್ಬ ಹರಿದಿನಗಳಲ್ಲಿ. ಮತ್ತು ನಾನು ನಮ್ಮ ಸ್ಥಳೀಯರಿದ್ದಾರಲ್ಲ, ನಮ್ಮ ಸ್ಥಳೀಯರು ನಮ್ಮ ಸಂದೀಪ್ ಹರವನ್ಗಂಡಿ ಅವರಿದ್ದಾರೆ, ದೀಪಕ್ ದೊಡ್ಡಯ್ಯನವರಿದ್ದಾರೆ. ಅವ್ರಿಗೆ ಕೇಳ್ಕೊಳ್ಳಿ ಇದ್ರಿಸ್ ಯಾರು, ಇದ್ರಿಸು ಹೇಗೆ ಕೆಲಸ ಮಾಡ್ತಿದ್ದಾರೆ ಅಂತ. ಯಾರೋ ಸಂಘ ಪರಿವಾರದವರಿಗೆ ನನ್ನ ರಾಜಕೀಯ ಬೆಳವಣಿಗೆಯನ್ನು ಗುರುತಿಸಿಕೊಂಡು ಇಂಥ ಒಂದು ಅಪಪ್ರಚಾರವನ್ನು ಮಾಡಲಿಕ್ಕೆ ಅವರಿಗೆ ಕುಮ್ಮಕ್ಕನ್ನು ಕೊಡ್ತಿದ್ದಾರೆ ಈ ರಾಜಕೀಯ ದುರುದ್ದೇಶವನ್ನು ಇಟ್ಕೊಂಡು. ಇದನ್ನು ನಾನು ಕಡಾಖಂಡಿತವಾಗಿ ಖಂಡಿಸ್ತೇನೆ.
ನಿನ್ನೆ ಒಂದು ಇದು ಕೊಟ್ಟಿದ್ದಾರೆ, ಮಾ ಮಾಹಿತಿಯನ್ನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟಲ್ಲಿ ಏನಂತ ಹೇಳ್ತಾರೆ, ಪ್ರಚೋದನೆಯನ್ನು ಕೊಡುವಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. ಒಬ್ಬ ಜವಾಬ್ದಾರಿಯುತ ಮನುಷ್ಯ ಆಗಿ ಆ ರೀತಿಯನ್ನು ಮಾತಾಡಬಾರ್ದು. ಎಲ್ಲ ಧರ್ಮದವರು ಎಲ್ಲ ಅವರವ್ರ ಧರ್ಮ ಒಂದು ಒಂದು ಶಾಂತಿ ಸೌಹಾರ್ದದಿಂದ ಹೋಗ್ಬೇಕಾಗ್ತದೆ. ಆಂದಿ ಭಾಗದಲ್ಲಿ ಶಾಂತಿ ಸೌಹಾರ್ದದಿಂದ ನಡ್ಕೊಂಡು ಹೋಗ್ತಿದ್ದೀವಿ. ಈ ಸಂದರ್ಭದಲ್ಲಿ ಯಾರೋ ಹೊರಗಡೆನವ್ರು ಬಂದು ಒಬ್ಬ ಮುಸ್ಲಿಂ ಜನಾಂಗಕ್ಕೆ ಒಂದು ಏನೋ ಒಂದು ಅವಹೇಳನಕಾರಿಯಾಗಿ ಮಾತಾಡೋದು, ನಾಳೆ ದತ್ತಮಾಲೆ ಇದೆ ನೋಡೋಣ ಬನ್ನಿ ಅಂತ ಹೇಳಿ ಅವಾಜ್ ಹಾಕಿ ಕರೆಯುವಂಥದ್ದಿದೆಯಲ್ಲ, ಅದು ಅದು ನಿಜವಾಗಲೂ ಮನಸ್ಸು ಹೊತ್ತಕ್ಕೆ ಮನಸ್ಸು ಹೊತ್ತು ಅನ್ಸಲ್ಲ. ದಯಮಾಡಿ ಇದನ್ನು ಇವರು ಈ ಒಂದು ಪ್ರೇರಣೆ ಎಬ್ಬಿಸ್ತಿದ್ದಾರೆ. ಈ ಒಂದು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಇದು ಕ್ರ ಅವ್ರ ಮುಂದೆ ಕ್ರಮ ಕೈಗೊಳ್ಬೇಕಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತಿದ್ದೀನಿ.
ಯಾವ ಗಲಾಟೆಗೂ ಯಾವ ರಗಳಿಗೂ ಹೋದರಲ್ಲ, ಆಯಿತಾ? ಸುಳ್ಳು ಸುಳ್ಳು ಹೇಳೋದು ಸುಮ್ಮನೆ ಅನಾವಶ್ಯಕತೆ ಹೇಳಬಾರ್ದು ಯಾವುದೇ ಕಾರಣಕ್ಕೂ, ಆಯಿತಾ? ಇದು ಇದ್ರ ಸಂಬಂಧ ಇದೆಯಲ್ಲ, ಎರಡು ಸರಿ ಗೆಲ್ಲೋಕ್ಕೆ ಕಾರಣನೇ ಅವ್ನ ಒಳ್ಳೆತನ. ಒಳ್ಳೆತನನೇ ಇರೋದಕ್ಕಿಂತ ಅವ್ನು ಗೆದ್ದ ಗೆದ್ದಿರೋದು.
ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು ಆಗಿದ್ದರು, ಮುಂದೆನೂ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಮ ಹಿಂದೆನೂ ಮಾಡಿದರು. ಅವರನ್ನು ಈಗ ನಾನು ನೋ ನೋಡ್ತಾ ಇಲ್ಲ. ನಾನು ಸಾಮಾನ್ಯ ಮೂವತ್ತು ವರ್ಷ ಡಿ ಎಸ್ ಎಸ್ ಇಂದ ಮೂವತ್ತು ವರ್ಷದಿಂದಲೂ ಸಂಘಟನೆಯಲ್ಲಿದ್ದೀನಿ. ಯಾರು ಏನು ಅಂತ ಎಲ್ಲ ಗೊತ್ತು ನನಗೆ ಆ ವಿಚಾರ. ಆ ಭಾಗದಲ್ಲಿ ಇವರು ಏನೇ ಅಹಿತಕರ ಘಟನೆ ಆಗ್ದಂಗೆ ಎಲ್ಲದಕ್ಕೂ ಮುಂದೆ ನಿಂತು ಎಲ್ಲ ಪ್ರತಿಯೊಂದಕ್ಕೂ ಇವರು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸ್ತಾರೆ. ಹಾಗಾಗಿ ಅವರ ಅವರು ನಮ್ಮಲ್ಲಿ ಒಳ್ಳೆಯ ಸಂಪರ್ಕವಿದೆ. ಆದ್ದರಿಂದ ಅವರ ಅವರಲ್ಲಿ ಏನು ಆಪಾದನೆ ಇವತ್ತು ಬಂದಿದೆ ಅದು ಶುದ್ಧ ಸುಳ್ಳು. ಅದನ್ನು ಅವರ ಅವರನ್ನು ಅವರ ತೇಜೋವಧೆ ಮಾಡಲಾಗಿದೆ ಇದರಲ್ಲಿ.
ಇವತ್ತು ಈ ವರ್ಷ ಚಿಕ್ಕಮಗಳೂರಿನಲ್ಲಿ DATTA JAYANTHI ತುಂಬಾ ವಿಭಿನ್ನವಾಗಿ ನಡೀತಾ ಇದೆ. ಕಾರಣ ಏನಪ್ಪಾ ಅಂತಂತಂದ್ರೆ, ಇಷ್ಟು ಈಗ ಇಲ್ಲಿ ಸ್ಥಳೀಯ ಶಾಸಕರು ಸೋತಿದ್ದಾರೆ. ಸೊ ಆ ಭಯ ಅವರಲ್ಲಿ ಇದೆ. ಈಗ ಈ ಹಿಂದೂ ಮುಸ್ಲಿಂ ಗಲಾಟೆಯನ್ನ ಸೊ ಎಬ್ಬರಿಸಿ ಸೊ ಮತ್ತೆ ಇವರ ರಾಜಕೀಯ ಬೇಳೆಯನ್ನ ಬೇಯಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಕೆಲವು ಹುನ್ನಾರಗಳು ನಡೀತಿದ್ದಾವೆ. ಅದಕ್ಕೆ ಇದ್ರೀಶ್ ಪಾಷಾನವರು ಅಮಾಯಕರು ಬಲಿಯಾಗಿದ್ದಾರೆ. ಸೊ ಇದ್ರೀಶ್ ಪಾಷಾ ಒಬ್ಬ ಸಮಾಜ ಸೇವಕ ಸಮಾಜ ಸೇವಕ ಮತ್ತೆ ಕನ್ನಡ ಹೋರಾಟಗಾರ, ಮತ್ತೆ ಎಷ್ಟೋ ಬಡ ಜನರಿಗೆ, ಬಡ ಮಕ್ಕಳಿಗೆ ಬುಕ್ಸ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಎಲ್ಲವೂ ಕೂಡ ಕೊಡ್ತಾ ಇದ್ದಾರೆ. ಇವರು ಕನ್ನಡ ಹೋರಾಟಗಾರರು ಕಳೆದ ಬಾರಿ ಮೊನ್ನೆ ಕಾವೇರಿ ಮಹಾನ್ ಕಾವೇರಿ ಬಂದಲ್ಲೂ ಕೂಡ ಇವರು ಮುಖ್ಯ ಪಾತ್ರವನ್ನು ವಹಿಸಿ ಇಡೀ ಆಂದಿ ಮತ್ತು ಆಲ್ದೂರ್ನಲ್ಲಿ ಬಂದಲ್ಲಿ ಯಶಸ್ವಿ ಆಗಿದ್ದಾರೆ, ಅವ್ರದೇ ಸರ್ಕಾರ ಇದ್ರು ಕೂಡ. ಸೊ ಇಂಥ ಒಂದು ಹೋರಾಟಗಾರನ ಬೆಳವಣಿಗೆ ಅವರು ಸಹಿಸಕ್ಕಾಗದೆ ಈ ರೀತಿ ಆಗಿದ್ದಾರೆ. ಆದ್ರೆ ನಾನು ಇಲ್ಲಿ ಒಂದು ಸ್ಪಷ್ಟವಾಗಿ ಇದು ಮಾಡ್ತಾ ಇದ್ದೀನಿ, ಇವತ್ತು ಇಂಥ ಡೋಂಗಿ ಹಿಂದೂ ಧರ್ಮದಿಂದ, ಇಂಥ ಡೋಂಗಿ ದೇಶಭಕ್ತರಿಂದ ಇವತ್ತು ಹಿಂದೂ ಧರ್ಮ ಬೀದಿಗೆ ಬಂದಿದೆ. ಸೊ ಇವತ್ತು ನಾನು ಕಂಡು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾನು ಕಂಡಂತೆ, ಇವತ್ತು ನಾನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾನು ಕಂಡಂತೆ ಇವತ್ತು ಮುನ್ನೂರು ನಾನ್ನೂರು ರೂಪಾಯಿ ಸಾಮ್ ಸಂಬಳ ಕೊಟ್ಟು ಇವತ್ತು ಬಂಟಿಕ್ಸು ಬ್ಯಾನರು ಕಟ್ತಾ ಇದ್ದಾರೆ. ಸೊ ಯಾಕೆ ಇವತ್ತು ಈ ಪರಿಸ್ಥಿತಿಗೆ ಹೋಗಿದೆ ಅಂತಂದ್ರೆ ಇಂಥ ಪ್ರಚೋದನೆ ಭಾಷಣಗಳು, ಇಂಥ ಬಡವರ ಮಕ್ಕಳನ್ನ ತಗೊಬಂದು ಆ ಬಲಿ ಕೊಡ್ತಾ ಇರೋಂಥ ವಿಚಾರಗಳು. ಸೊ ಸುಮ್ ಸುಮ್ಮನೆ ಯಾರನ್ನೋ ಒಬ್ಬನ್ನ ತುರ್ಕ ಅಂತ ಬೈದು, ಯಾರೊಬ್ಬ ಭಯೋತ್ಪಾದಕನ ಅಂತ ಹೇಳಿ ವರ್ಸೋದು, ಸೊ ಇವೆಲ್ಲವೂ ಕೂಡ ಚಿಕ್ಕಮಗಳೂರಲ್ಲಿ ನಾನು ಅದನ್ನ ನಾನು ಖಂಡಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಹಿಂದುತ್ವ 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 ಅಂತಾರೆ. ಸಿ ಟಿ ರವಿ ಅವರು ನಾ ರಾಷ್ಟ್ರೀಯ ನಾಯಕರಾಗಿದ್ದಾರೆ. ಅವ್ರ ಊರಿನಲ್ಲಿ ಇವತ್ತು ಕೂಡ ಯಾವುದೇ ದೇವಸ್ಥಾನಗಳಿಗೆ ದಲಿತರು ಪ್ರವೇಶ ಇಲ್ಲ. ರಾಜದೇವತೆ ಅಂತ ಇದೆ, ಇದು ಎರಡ್ ಸಾವಿರದ ಹದಿನೈದು ದಿನ ಕಳೆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬರುತ್ತೆ, ಆ ಆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬರುತ್ತೆ. ಆದ್ರೂ ಆ ದೇವಸ್ಥಾನದಲ್ಲಿ ಕೂಡ ಇವತ್ತು ಕೂಡ ದಲಿತರಿಗೆ ಪ್ರವೇಶ ಇಲ್ಲ. ಇಂಥ ಇಂಥ ಹಿಂದುತ್ವವಾದಿಗಳು ಎಸ್ ಸಿ ಎಸ್ ಟಿಗಳಿಗೆ ಅನ್ಯಾಯ ಆದ್ರೆ ಬರೋದಿಲ್ಲ. ಸೊ ಮುಸ್ಲಿಮ್ಸ್ ಮುಸ್ಲಿಮ್ಸು ಇವತ್ತು ಮುಸ್ಲಿಮ್ಸ್ ಇವತ್ತು ಮುಸ್ಲಿಮ್ಸ್ ಮುಸ್ಲಿಮ್ಸ್ ಅಂತಾನೆ ಬಿಂಬಿಸ್ತಾರೆ, ಎಸ್ ಸಿ ಎಸ್ ಟಿಗಳನ್ನ ಎಸ್ ಟಿ ಎಸ್ ಟಿಗಳಂತೆ ಬಿಂಬಿಸ್ತಾರೆ. ಇವತ್ತು ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ ಅಂತಂತಂದ್ರೆ ಕಾರಣ ಏನಪ್ಪಾ ಅಂದ್ರೆ ಇದೇ ಹಿಂದೂ ಧರ್ಮ, ಇದೇ ಮನುವಾದಿಗಳು. ಸೊ ನಾನು ಹೇಳ್ತಾ ಇರೋದಿಷ್ಟೇ, ಇನ್ ಮುಂದೆ ಈ ಆಟಗಳೆಲ್ಲ ನಡೆಯಲ್ಲ. ಆ ಇದ್ರೀಸ್ ಪಾಷ ಅವರು,
ಇದ್ರೀಸ್ ಅಹಮದ್.
ಇದ್ರೀಸ್ ಅಹಮದ್ ಅವರು ಒಳ್ಳೆ ಗೆಳೆಯ ಮತ್ತು ಒಳ್ಳೆ ಸಾಮಾಜಿಕ ಹೋರಾಟಗಾರ. ಆ ಇನ್ ಮುಂದೆ ಈ ತರ ಎಲ್ಲ ನಡೆಯಲ್ಲ. ಮತ್ತೆ ಮತ್ತೆ ಸವಾಲ್ ಹಾಕಿದಾನೆ ಅವ್ನು ಯಾರು ಕೋಟೆನಂತೆ, ಸಂತೋಷ್ ಕೋಟೆನಂತೆ. ನಾನು ಅವನಿಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನೋಡಪ್ಪ, ನೀನ್ ಹೇಳಿದೀಯಾ ಏನು ಆಂದಿಗೆ ಬರ್ತೀವಿ, ತಾಕತ್ತಿದ್ರೆ ನೀನು ಬಾ ನಾನು ಬಾ ಅಂತೇಳಿ. ತಾಕತ್ತಿಲ್ದಿರೋರು ಯಾರೂ ಇಲ್ಲ ಇಲ್ಲಿ. ಆ ನಾವು ಸಂವಿಧಾನವನ್ನ, ಈ ದೇಶವನ್ನ, ಈ ಒಂದು ಆ ಇದನ್ನ ನಾಡನ ನುಡಿಯನ್ನ ಗೌರವಿಸುವಂತವ್ರು. ನಾವು ಯಾವತ್ತೂ ಕೂಡ ವಿದ್ಯೆ ಕೇಳಲ್ಲ. ನಾವೇನೇ ಇದ್ರು ಕಾನೂನು ಪ್ರಕಾರವಾಗಿ ಉತ್ತರ ಕೊಡೋದು. ಒಂದ್ ವೇಳೆ ನೀನ್ ಹಿಡಿಲೇಬೇಕು ಅಂತಂದ್ರೆ ನೀವು ಅಥವಾ ಇದ್ರೀಶ್ ಪಾಷ ನಾವು ಅಥವಾ ಬಾ ನೋಡೋಣ, ಅದು ನಾವು ಎಲ್ಲದಕ್ಕೂ ಕೂಡ ಸಿದ್ಧವಾಗಿದ್ದೀವಿ. ಇಲ್ಲಿ ಯಾರು ಕೈಗೆ ಬಳೆ ತೊಟ್ಕೊಂಡಿಲ್ಲ. ದಯವಿಟ್ಟು ಇಂಥ ಹೇಳಿಕೆ ಕೊಡೋದ್ರಿಂದ ನೀನ್ ಲೀಡರ್ ಆಗ್ಬೋದು ಅಂತೇಳಿ ಬಯಸಿರ್ಬೋದು, ಆದ್ರೆ ಅದು ನಿನ್ನ ಕಲ್ಪನೆ. ಈಗ ಯಾಕೆಂದ್ರೆ ನಿಮ್ಮ ಡೋಂಗಿ ದೇಶಭಕ್ತಿ ಮತ್ತು ನಿಮ್ಮ ಡೋಂಗಿ ಧರ್ಮತನ ಇವತ್ತು ಎಲ್ಲರಿಗೂ ಕೂಡ ಇಡೀ ದೇಶಕ್ಕೆ ಗೊತ್ತಾಗಿದೆ. ಸೊ ಇದು ಮುಂದೆ ನಡೆಯಲ್ಲ. ಆ ಇದ್ರೀಶ್ ಪಾಷ ಒಬ್ಬ ಅಲ್ಲಿ ಮೆಂಬರ್ ಆಗಿರೋದ್ರಿಂದ ಆ ಒಂದು ಆ ಯಾರೋ ಒಬ್ರು ಅಪಚರಿತರು ಒಂದು ಫೋನ್ ಮಾಡಿ ಕರೆದಿದ್ರಿಂದ ಆ ಭಾಗಕ್ಕೆ ಹೋಗಿ ಸಾಂತ್ವನ ಮಾಡಿದ್ದಾರೆ. ಇಲ್ಲ ಅಂದ್ರೆ ಅದು ಆ ಆ ಗಲಾಟೆ ದೊಡ್ಡ ಮಟ್ಟಕ್ಕೆ ಹೋಗೋದು. ಅವರು ಆ ಗಲಾಟೆ ಅಲ್ಲಿಗೆ ಒಂದು ಮಾತಿನ ಚಕಮಕಿಲಿ ಮುಗ್ ಮುಗ್ದಿದೆ ಅಂತಂದ್ರೆ ಅದಕ್ಕೆ ಇದ್ರೀಶ್ ಇದ್ರೀಶ್ ಪಾಷ ಅವರು ಕಾರಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಾಡಿನ ಸಮಸ್ತ ಜನತೆಗೆ ರೈನಿ ಫಿಲ್ಟರ್ ಸಂಸ್ಥೆಯಿಂದ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು.
Rainwater harvesting, Rainy Filter, is simple yet significant tool for effortless rooftop rainwater harvesting.
Happy Christmas ಜೊತೆಗೆ ಹ್ಯಾಪಿ ನ್ಯೂ ಇಯರ್.
ಮಂಗಳೂರಿನ ಪ್ರಖ್ಯಾತ ಐಡಿಯಲ್ ಐಸ್ ಕ್ರೀಂ ಇದೀಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಲಭ್ಯ. ಮೂಡಿಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭವಾಗಿದೆ ಐಡಿಯಲ್ ಐಸ್ ಕ್ರೀಂ ಮಳಿಗೆ. ನಮ್ಮಲ್ಲಿ ಎಲ್ಲ ವಿಧವಾದ ಐಡಿಯಲ್ ಕಂಪನಿಯ ಐಸ್ ಕ್ರೀಂಗಳು ದೊರೆಯುತ್ತೆ. ಎಲ್ಲ ಶುಭ ಸಮಾರಂಭಗಳಿಗೆ ಐಡಿಯಲ್ ಐಸ್ ಕ್ರೀಂಗಳನ್ನ ಒದಗಿಸಲಾಗುತ್ತದೆ. ರುಚಿಯಾದ ಐಡಿಯಲ್ ಐಸ್ ಕ್ರೀಂ ಸವಿಯಲು ಭೇಟಿ ನೀಡಿ Galaxy ice cream, More super market ಮುಂಭಾಗ, ಕೆಎಂ ರಸ್ತೆ, ಮೂಡಿಗೆರೆ. ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಐದು ಆರು ಒಂಬತ್ತು ಸೊನ್ನೆ ಎಂಟು ಅಥವಾ ಒಂಬತ್ತು ನಾಲ್ಕು ಎಂಟು ಎರಡು ಒಂಬತ್ತು ಎರಡು ಏಳು ಎರಡು ಒಂಬತ್ತು ಮೂರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.